ಇಂಗಾಲದ ಯಾವ ರೂಪವು ಉತ್ತಮ ವಾಹಕವಾಗಿದೆ? ಆಪ್ಷನ್ ಎ ಅಸ್ಫಟಿಕ ರೂಪ, ಬಿ ವಜ್ರ, ಸಿ ಗ್ರಾಫೈಟ್, ಡಿ ಕಲ್ಲಿದ್ದಲು. Correct answer is graphite. Graphite ಒಂದು ಇಂಗಾಲದ ಬಹುರೂಪವಾಗಿದೆ. ಗ್ರಾಫೈಟ್ ಉತ್ತಮ ವಿದ್ಯುತ್ ವಾಹಕವಾಗಿದ್ದು, ಇದನ್ನು ಶುಷ್ಕ ಕೋಶಗಳಲ್ಲಿ ಬಳಕೆ ಮಾಡುತ್ತಾರೆ. ಕಬ್ಬಿಣಾಂಶದ ಕೊರತೆಯಿಂದ ಯಾವ ರೀತಿಯ ತೊಂದರೆ ಉಂಟಾಗುತ್ತದೆ? ಆಪ್ಷನ್ ಎ ರಕ್ತಹೀನತೆ, ಬಿ ಇರುಳು ಗುರುಡುತನ, C scurvy, D beriberi. Correct answer is ರಕ್ತಹೀನತೆ. ನೆಕ್ಸ್ಟ್ ಕ್ವಶನ್, ಮನುಷ್ಯನ ಶರೀರದಲ್ಲಿರುವ ಅತಿ ದೊಡ್ಡ ಗ್ರಂಥಿ ಯಾವುದು? Option A thyroid, B pituitary, C pineal, D liver. Correct answer is liver. ಇದು 1.5 ಕೆಜಿ ತೂಗುತ್ತದೆ. ಇದನ್ನು ಕತ್ತರಿಸಿದರೆ ಮತ್ತೆ ಬೆಳೆಯುವ ಅಂಗವಾಗಿದೆ. ಶ್ರೀಗಂಧದ ಮರ ಹೆಚ್ಚಾಗಿ ಕಂಡುಬರುವ ರಾಜ್ಯ? Option A Tamil Nadu, B Kerala, C Karnataka, D Andhra Pradesh. Correct answer is Karnataka. ಕರ್ನಾಟಕದಲ್ಲಿ ಶ್ರೀಗಂಧವನ್ನು ಹೆಚ್ಚಾಗಿ ಬೆಳೆಯುತ್ತಾರೆ. ಇದು ಕರ್ನಾಟಕ ರಾಜ್ಯದ ರಾಜ್ಯ ವೃಕ್ಷವೂ ಹೌದು. ಶ್ರೀಗಂಧದಿಂದ ಸುಗಂಧ ದ್ರವ್ಯ ಮತ್ತು ಸೋಪನ್ನು ತಯಾರಿಸುತ್ತಾರೆ. ಮೌರ್ಯರ ಮತ್ತು ಗುಪ್ತರ ರಾಜಧಾನಿಯಾಗಿದ್ದ ಪಾಟಲಿಪುತ್ರವನ್ನು ಈಗ ಹೀಗೆ ಕರೆಯುತ್ತಾರೆ. Option A Patna, B Allahabad, C Puri, D Delhi. Correct answer is Patna. ಪಾಟ್ನಾವು ಪ್ರಸ್ತುತವಾಗಿ ಬಿಹಾರ ರಾಜ್ಯದ ರಾಜಧಾನಿಯಾಗಿದೆ. ನೆಕ್ಸ್ಟ್ ಕ್ವಶನ್, ಮೊದಲನೇ ಚಂದ್ರಗುಪ್ತ ಯಾವ ರಾಜವಂಶದ ಪ್ರಮುಖ ರಾಜನಾಗಿದ್ದ? ಆಪ್ಷನ್ ಎ ಗುಪ್ತ, ಬಿ ಮೌರ್ಯರು, ಸಿ ಶಕರು, ಡಿ ಶಾತವಾಹನರು. Correct answer is Gupta. Sikh ಧರ್ಮದ ಸ್ಥಾಪಕ? Option A Guru Gobind Singh, B Guru Tegh Bahadur, C Guru Nanak Dev, D Guru Arjun Dev.
Correct answer is Guru Nanak Dev. Next question, ಮೂರನೇ ಪಾಣಿಪತ್ ಯುದ್ಧ ನಡೆದದ್ದು? ಆಪ್ಷನ್ ಎ 1526ರಲ್ಲಿ, ಬಿ 1857ರಲ್ಲಿ, ಸಿ 1757ರಲ್ಲಿ, ಡಿ 1761ರಲ್ಲಿ. ಕರೆಕ್ಟ್ ಆನ್ಸರ್ is 1761ರಲ್ಲಿ. PAN ಸಂಕ್ಷಿಪ್ತಾಕ್ಷರಗಳ ವಿಸ್ತೃತ ರೂಪ ಹೀಗಿದೆ. Option A public account number, B personal account number, C permanent account number, D postal account number. Correct answer is permanent account number. Kalasa ಮತ್ತು ಬಂಡೂರಿ ಎಂಬುವು ಈ ಕೆಳಕಂಡದ್ದರ ಎರಡು ಉಪನದಿಗಳಾಗಿವೆ. ಆಪ್ಷನ್ ಎ ಕೃಷ್ಣ ಜಲಾನಯನ, ಬಿ ಮಹದಾಯಿ ಜಲಾನಯನ, ಸಿ ಗೋದಾವರಿ ಜಲಾನಯನ, ಡಿ ಕಾವೇರಿ ಜಲಾನಯನ. ಕರೆಕ್ಟ್ ಆನ್ಸರ್ is Mahadayi ಜಲಾನಯನ. ತುಂಬ ಬಿಸಿಲಿನ ದಿನಗಳಲ್ಲಿ ಗೋಚರಿಸುವ ಮರೀಚಿಕೆಗಳಿಗೆ ಕಾರಣವಾಗುವ ಪ್ರಕ್ರಿಯೆ. ಆಪ್ಷನ್ ಎ ಪ್ರತಿಫಲನ, ಬಿ ವಕ್ರೀಭವನ, ಸಿ ಸಂಪೂರ್ಣ ಆಂತರಿಕ ಪ್ರತಿಫಲನ, ಡಿ ಪ್ರತಿಫಲನ ಹಾಗೂ ವಕ್ರೀಭವನಗಳೆರಡೂ. ಕರೆಕ್ಟ್ ಆನ್ಸರ್ is ಸಂಪೂರ್ಣ ಆಂತರಿಕ ಪ್ರತಿಫಲನ. ವಾತಾವರಣದ ಯಾವ ಪದರದಲ್ಲಿ ಓಝೋನ್ ಇರುತ್ತದೆ? Option A troposphere, B stratosphere, C mesosphere, D thermosphere. Correct answer is stratosphere. ದೂರದರ್ಶನದ ಕಾರ್ಯಾಚರಣೆಗಾಗಿ ರಿಮೋಟ್ ಕಂಟ್ರೋಲನ್ನು ಬಳಸಿದಾಗ ಪ್ರಸಾರಣಗೊಳ್ಳುವ ವಿಕಿರಣ ಯಾವ ಬಗೆಯದು? ಆಪ್ಷನ್ ಎ ಅತಿರಿಕ್ತ ವಿಕಿರಣ, ಬಿ ಅತಿನೇರಳೆ ವಿಕಿರಣ, ಸಿ ಎಕ್ಸ್ ಕಿರಣ, ಡಿ ಗಾಮಾ ಕಿರಣ. ಕರೆಕ್ಟ್ ಆನ್ಸರ್ is ಅತಿರಕ್ತ ವಿಕಿರಣ. ಟಿವಿ ಮತ್ತು ಕಾರ್ಗಳ ರಿಮೋಟ್ ಕಂಟ್ರೋಲ್, ಡಿವಿಡಿ ಪ್ಲೇಯರ್ಗಳ ರಿಮೋಟ್ ಕಂಟ್ರೋಲ್ನಲ್ಲಿ ಇನ್ಫ್ರಾರೆಡ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ ಅನ್ನು ಬಳಸಲಾಗುತ್ತದೆ.